ನಿಜವಾಗಿ ಯಾರ್ಯಾರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ನಾನು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಇದರಲ್ಲಿ ರಾಜಿನೇ ಇಲ್ಲ ಅವ್ರಿಗೆ ನೋವಾಗಿದ್ದರೆ ಆ ನೋವಲ್ಲಿ ನಾವು ಬೇರೆ ಥರ ಏನು ನಾವು ತಿಳ್ಕೊಳ್ಳುವಂಥ ಏನು ಸ್ಥಿತಿಯಲ್ಲಿ ನಾವಿಲ್ಲ ನಾವೆಲ್ಲ ಅಂಬೇಡ್ಕರ್ ಅವ್ರನ್ನು ಒಪ್ಪುವಂಥವರು ಅಂಬೇಡ್ಕರ್ ಅವರು ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡೋದು ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾವು ಅರಿಯೋದಲ್ಲ ತೆರವು ಮಾಡೋದು ತೆರವು ಮಾಡಿದಾಗ ಆ ಹಿಂದೆ ಇರತಕ್ಕಂಥ ಒಂದು ಗೀತಾಸಾರವನ್ನು ಒಂದು ಜೆರಾಕ್ಸಲ್ಲಿ ಮಾಡಿಬಿಟ್ಟು ಇವರು ಅನಿಸಿರ್ತಾರೆ ಆ ಪೀಠಿಕೆಯನ್ನು ಕೆಳಗೆ ಬೀಳ್ತದೆ ನಮ್ಮ ಕಾರ್ಯಕರ್ತ ಒಬ್ಬ ಎತ್ಕೊಂತ ನಾನು ಬೇಷರತ್ತಾಗಿ ಆರಾಧಕರು ಹೇಳಿದ್ದಾರೆ ಶ್ರೀಕೃಷ್ಣ ಅವರ ಆರಾಧಕರು ಆ ಭಗವಂತನ ಆರಾಧಕರು ಮತ್ತೆ ಆ ಸಮುದಾಯದ ಏನು ಯಾವುದೋ ಸಮುದಾಯ ಏನಿದೆ ಆ ಸಮುದಾಯದವ್ರಿಗೆ ಏನಾದರೂ ನೋವಾಗಿರುತ್ತೆ ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಆತ್ಮೀಯ ಬಂಧುಗಳೇ ಇದೇ ತಿಂಗಳು ಜನವರಿ ಮೂರನೇ ತಾರೀಕು ಕೋಲಾರ ಕೋಲಾರ ಬಂದು ಕರೆ ನೀಡಿರ್ತಕ್ಕಂಥ ಸಂಬಂಧ ಜನವರಿ ಎರಡನೇ ತಾರೀಕು ಕೋಲಾರದಲ್ಲಿ ಬೈಕ್ ರ್ಯಾಲಿ ಹಮ್ಮಿಕೊಂಡಿರ್ತೀವಿ ಮೂರನೇ ತಾರೀಕು ಬಂದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾ ಶಿಕ್ಷಣಾಧಿಕಾರಿಗಳಿಗೆ ಸಾರ್ವಜನಿಕ ಶಿಕ್ಷಣಾಧಿಕಾರಿಗಳಿಗೆ ಆ ಹಿಂದೆನೇ ನಾವು ಒಂದು ಮನವಿ ಕೊಟ್ಟಿರ್ತೀವಿ ಏನು ಅಂತಂದರೆ ಒಂದು ದಿನ ಸರ್ಕಾರಿ ಶಾಲಾ ಮಕ್ಕಳು ಮತ್ತು ಖಾಸಗಿ ಶಾಲಾ ಮಕ್ಕಳಿಗೆ ರಜಾ ಘೋಷಣೆ ಮಾಡಿ ಅವತ್ತು ಒಂದು ದಿವಸ ಬಂದು ಮಕ್ಕಳು ಪರದಾಡೋ ಅಂಥದ್ದು ಬೇಡ ಮಕ್ಕಳು ತೊಂದರೆ ಆಗೋವಂಥದ್ದು ಬೇಡ ಅಂತ ಹೇಳ್ಬಿಟ್ಟು ನಾವೊಂದು ಮನವಿ ಕೊಟ್ಟಿರ್ತೀವಿ ಅದಕ್ಕೆ ಆ ವೇಳೆಗೆ ಒಂದು ಎರಡು ಮೂರು ದಿವಸ ಆಗಿರ್ತದೆ ರಿಪ್ಲೈ ಬಂದಿರಲ್ಲ ಅದನ್ನು ನಾವು ಅದನ್ನ ನನಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಬೈಕ್ ರ್ಯಾಲಿ ಮುಗಿಸ್ಕೊಂಡು ನಾವೆಲ್ಲ ಒಂದು ಇಪ್ಪತ್ತು ಮೂವತ್ತು ಜನ ಅಲ್ಲಿ ಹೋಗ್ತೀವಿ ಹೋಗಿ ನಾವು ಮನ ಡಿ ಪಿ ಸಾಹೇಬ್ರನ್ನ ವ ಮಾಡ್ತೀವಿ ಅಲ್ಲಿ ನೋಡಿದಾಗ ಡಿ ಪಿ ಅವರು ಇರಲ್ಲ ಅವರು ವಿಚಾರ ತಿಳ್ಕೊಂಡಾಗ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದ್ದಾರೆ ಅಂತ ಹೇಳಿರ್ತಾರೆ ಆ ಸಂಬಂಧ ನಾವು ಕಚೇರಿ ಸಿಬ್ಬಂದಿ ಅವ್ರಿಗೆ ಹೇಳ್ಬಿಟ್ಟು ದೂರವಾಣಿ ಮೂಲಕ ಅವ್ರನ್ನ ಕೇಳಿದಾಗ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಅಂತಂದ್ರೆ ಒಂದು ಮೂವತ್ತು ನಲವತ್ತು ನಿಮಿಷಗಳ ಕಾಲ ನಮ್ಮನ್ನು ವೆಯ್ಟ್ ಮಾಡ್ತಾರೆ ಆ ಯಾವಾಗ ಬೈಕ್ ರ್ಯಾಲಿ ಮುಗಿಸ್ಕೊಂಡ್ ಬಂದಿದ್ರು ಹೋರಾಟಗಾರೆಲ್ಲ ಕೂತ್ಕೊಂಡು ಇದು ಬೇಗ ಇಲ್ಲಿ ಬರಬೇಕು ಬರಬೇಕು ಅಂತ ಹೇಳ್ಬಿಟ್ಟು ಡಿ ಪಿ ಅವರು ಈ ಕೂಡಲೇ ಕಚೇರಿಯ ಬಳಿ ಬರಬೇಕು ಅಂತ ಹೇಳ್ಬಿಟ್ಟು ಸ್ಲೋಗನ್ ಕುತ್ಕೊಂಡು ಕೂತ್ಕೊಂಡು ಕಚೇರಿ ಮುಂದೆ ಕೂತ್ಕೊಳ್ಳುವಂಥದ್ದಾಗುತ್ತೆ ಆ ಸಂದರ್ಭದಲ್ಲಿ ನಾವು ಘೋಷಣೆಗೆ ಹೋಗುವಂಥ ಸಂದರ್ಭದಲ್ಲಿ ನಾನು ಒಬ್ಬ ಅಲ್ಲಿ ಕೂತಿರ್ತೀನಿ ಕೂತಿದ್ದಾಗ ಒಬ್ಬ ವ್ಯಕ್ತಿ ಅಲ್ಲಿರ್ತಕ್ಕಂಥವ್ರಿಗೆ ಬಂದು ನಮ್ಗೆ ಹೇಳ್ತಾರೆ ಏನು ಅಂತಂದ್ರೆ ಸಂವಿಧಾನ ಪೀಠಿಕೆಯ ಮೇಲೆ ಗೀತಾ ಸಾರ ಅಂತ ಹೇಳ್ತಾರೆ ಆ ಪಕ್ಕದಲ್ಲಿರ್ತಕ್ಕಂಥ ನಾವೆಲ್ಲ ಡಿಸ್ಕಸ್ ಮಾಡ್ಕೊತೀವಿ ಯಾಕೆ ಹಿಂಗಾಗ್ತಾ ಇದೆ ಸಂವಿಧಾನ ಪೀಠಕ್ಕೆ ಮೇಲೆ ಯಾಕೆ ಅವ್ರು ಅಂತ ನಾನು ಪ್ರಶ್ನೆ ಮಾಡ್ಕೋ ಮಾತಾಡ್ಕೊಂಡು ತದನಂತರ ನಾವೇನ್ ಮಾಡ್ತೀವಿ ಅಂತಂದ್ರೆ ಆಯ್ತು ಪ್ರಶ್ನೆ ಮಾಡೋಣ ನಡೀರಿ ಅಂತ ಹೇಳ್ಬಿಟ್ಟು ಒಳಕ್ ಹೋಗ್ತೀವಿ ನಾವು ಹೋಗಿ ಸಿಬ್ಬಂದಿ ಅವರನ್ನ ಭೇಟಿ ಮಾಡಿ ನಿಮ್ಮಲ್ಲಿ ಮುಖ್ಯಾಧಿಕಾರಿಗಳು ಯಾರಿದ್ದೀರಿ ಮುಖ್ಯ ಕಚೇರಿ ಮೇಲಾಧಿಕಾರಿಗಳು ಯಾರು ಅಂತ ಕೇಳಿದಾಗ ಸೂಪರ್ ಟೆಂಟ್ ಆಗಿರ್ತಕ್ಕಂಥವ್ರು ನಾವು ಸೂಪರ್ ಟೆಂಟ್ ಆಗಿದ್ದೀವಿ ಸರ್ ಅಂತ ಹೇಳ್ತಾರೆ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಆ ಗೀತಾ ಸಾರದ ಒಂದು ಬ್ಯಾನರ್ ಮುಂದೆ ನಿಲ್ಲಿಸ್ಬಿಟ್ಟು ಈ ಗೀತಾಸಾರ ಹಾಕಿದ್ದೀರಲ್ಲ ಎಲ್ಲ ಧರ್ಮದವರು ಬರ್ತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದು ಎಲ್ಲ ಮಕ್ಕಳು ಬಂದು ವಿದ್ಯಾಭ್ಯಾಸ ಪಡೆಯುವಂತ ಜಾಗ ಒಂದು ಧರ್ಮ ಪ್ರತಿಪಾದಿಸುವಂಥದ್ದು ಯಾಕೆ ಹಾಕಿದ್ದೀರಿ ಅಂತ ನಾವು ಪ್ರಶ್ನೆ ಮಾಡ್ತೀವಿ ನಮ್ಮ ಉದ್ದೇಶ ಏನಾಗಿತ್ತು ಸಂವಿಧಾನ ಪೀಠಕ್ಕೆ ಮೇಲೆ ಹಾಕಿದ್ದಾರೆ ಅಂತ ನಮ್ಮ ನೋವಿತ್ತು ಬಹಳ ನೋವಿತ್ತು ಆ ನೋವನ್ನು ವ್ಯಕ್ತಪಡಿಸೋಳಕ್ಕೆ ನಾವು ಹೋಗಿರ್ತೀವಿ ಹೊರತು ಅಲ್ಲಿ ಬೇರೆ ಏನು ಉದ್ದೇಶ ನಮ್ಗೆ ಇರಲ್ಲ ಆ ಸಂದರ್ಭದಲ್ಲಿ ಅವರು ಅವರು ಆ ಸೂಪರ್ಡೆಂಟ್ ಅವ್ರು ಹೇಳ್ತಾರೆ ನಮಗೆ ಇವಾಗ ಏನು ಇದು ಹಾಕಿದ್ದೀರಲ್ಲ ಅಂತ ನಾವು ಪ್ರಶ್ನೆ ಮಾಡಿದಾಗ ಇಲ್ಲ ಏನು ಸಂವಿಧಾನ ಸಮರ್ಪಣಾ ದಿನಕ್ಕೆ ನಾವು ಒಂದು ಸಂವಿಧಾನ ಪೀಠಿಕೆಯನ್ನ ಅಂಟಿಸಿದ್ವಿ ಆ ಸಂವಿಧಾನ ಪೀಠಿಕೆ ಅಣಿಸಿದ ಮೇಲೆ ಅದರ ದಿನ ಅದು ಮುಗೀತಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಗೀತಾಸರ ಅಣಿಸಿದೀವಿ ಅಂತ ಹೇಳ್ತಾರೆ ನಾವು ಅದಕ್ಕೆ ಆಕ್ರೋಶಗೊಂಡು ನಾವು ಅದನ್ನ ಪ್ರಶ್ನೆ ಮಾಡ್ತೀವಿ ಗೀತಾಗೆ ಇದು ಸಂವಿಧಾನ ಪೀಠಿಕೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದಾಗ ಗೋಡೆಗಿದೆ ಸರ್ ಅದ್ರ ಮೇಲೆ ಗೀತಾ ಸಾರ ಹೇಳ್ತಾರೆ ಹೌದಾ ಎಲ್ಲಿದೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ತೆಗಿತೀವಿ ನಾವು ಅರಿಯೋದಲ್ಲ ತೆರವು ಮಾಡೋದು ತೆರವು ಮಾಡಿದಾಗ ಆ ಹಿಂದೆ ಇರ್ತಕ್ಕಂಥ ಒಂದು ಗೀತಾ ಅನ್ನೋ ಒಂದು ಜೆರಾಕ್ಸ್ ಅಲ್ಲಿ ಮಾಡಿಬಿಟ್ಟು ಇವ್ರು ಅನಿಸಿರ್ತಾರೆ ಆ ಪೀಠಿಕೆಯನ್ನ ಅದು ಬಂದು ಕೆಳಗೆ ಬೀಳ್ತದೆ ನಮ್ಮ ಕಾರ್ಯಕರ್ತ ಒಬ್ಬ ಎತ್ಕೊಂತಾರೆ ಎತ್ಕೊಂಡಾಗ ನಾವು ಅದನ್ನ ಎತ್ಕೊಂಡು ಹೊರಗೆ ಬರ್ತೀವಿ ಅಲ್ಲಿವರೆಗೂ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಅದ ಎತ್ಕೊಳ್ಳೋದು ಇನ್ನೊಂದು ಮತ್ತೊಂದು ಎಲ್ಲೂ ನಮ್ಗೆ ತೋರಿಸಿಲ್ಲ ಬರೀ ನಾವು ತೆಗೆಯೋದನ್ನ ಅದು ಸಿಗ್ಲಾಕಿದ್ದೀನಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಅದಕ್ಕೆ ಸಮಸ್ಯೆ ಇಲ್ಲ ಅದು ನಾವು ಹೇಳ್ತಾ ಇರ್ತಕ್ಕಂಥದನ್ನು ನಾವು ತೆಗೆದಿರ್ತಕ್ಕಂಥ ಗೀತಾಸಾರ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೇಲೆ ಇರ್ತಕ್ಕಂಥ ಗೀತಾ ಸಾರ ನಾವು ತೆಗೆದಿದ್ದೀವಿ ಹಾಗಾಗಿ ಯಾವುದೇ ಶ್ರೀಕೃಷ್ಣನಿಗಾಗಲಿ ಭಗವಂತನಿಗಾಗಲಿ ನಾವು ದಕ್ಕೆ ಅವರ ಧಾರ್ಮಿಕ ಭಾವನೆ ಅವ್ರನ್ನ ಆರಾಧಿಸುವಂಥವ್ರಿಗೆ ಅವ್ರನ್ನ ಪೂಜಿಸುವಂಥವ್ರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಾವು ಯಾವುದೇ ರೀತಿ ನಾವು ನಡ್ಕೊಂಡಿಲ್ಲ ನಡ್ಕೊಳ್ಳೋರು ನಾವಲ್ಲ ನಾವು ಸಂವಿಧಾನ ಒಪ್ಪುವಂಥವರು ಭಾರತದ ಕಾನೂನು ಒಪ್ಪುವಂಥವ್ರು ಎಲ್ಲ ಧರ್ಮನ್ನ ನಾವು ಜೊತೆ ಕೂಡಿಕೊಂಡು ಸರ್ವಧರ್ಮದ ಶಾಂತಿಯ ತೋಟ ನಿರ್ಮಾಣ ಮಾಡಬೇಕು ಅಂತ ಕಲಿಸ್ಕೊಂಡಿರ್ತಕ್ಕಂಥವ್ರು ನಾವು ಯಾವುದೇ ಧರ್ಮದ ಒಬ್ಬ ಒಬ್ಬ ಧರ್ಮಗುರುಗಳನ್ನಾಗಲಿ ಒಬ್ಬ ಭಗವಂತ ಶ್ರೀಕೃಷ್ಣ ಅಂಥವ್ರನ್ನಾಗಲಿ ನಾವು ನಾವು ಇದಕ್ಕೆ ಬೇರೆ ದೃಷ್ಟಿಯಲ್ಲಿ ನೋಡೋಂಥ ಪ್ರಮೇಯನೇ ಇಲ್ಲ ಅಂತ ನಾನು ಈ ಮೂಲಕ ಹೇಳ್ಕೊತಾ ಇದ್ದೀನಿ ಅದು ಕೆಲವರು ಅವ್ರ ಭಾವನೆಗಳು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವ್ರು ಹೇಳ್ತಾರೆ ಏನು ಅಂತಂದರೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಿಜವಾಗಿ ಯಾರ್ಯಾರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ನಾನು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಇದನ್ನಲ್ಲಿ ರಾಜೀನೇ ಇಲ್ಲ ಅವ್ರಿಗೆ ನೋವಾಗಿದ್ದರೆ ಆ ನೋವಲ್ಲಿ ನಾವು ಬೇರೆ ಥರ ಏನು ನಾವು ತಿಳ್ಕೊಳ್ಳುವಂಥ ಏನು ಸ್ಥಿತಿಯಲ್ಲಿ ನಾವಿಲ್ಲ ನಾವೆಲ್ಲ ಅಂಬೇಡ್ಕರ್ ಅವ್ರನ್ನ ಒಪ್ಪುವಂಥವ್ರು ಅಂಬೇಡ್ಕರ್ ಅವರು ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡೋ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂಥವ್ರು ಒಪ್ಪುವಂಥವ್ರು ನಾವು ಬೇರೆ ಧರ್ಮದ ಒಬ್ಬ ಇನ್ನೊಂದು ಮತ್ತೊಂದು ಧರ್ಮದ ಇವ್ರ ವಿಚಾರದಲ್ಲಿ ಮಾತಾಡೋದಿದ್ರೆ ಇಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಧರ್ಮದ ಶ್ರೀಕೃಷ್ಣ ಅವರ ವಿರುದ್ಧವಾಗಿ ನಾವು ಅವನು ಅರಿಯೋದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಅಂತದ್ದೆಲ್ಲ ಮಾಡಿರ್ತಕ್ಕಂಥದ್ದಲ್ಲ ನಾನು ಬೇಷರತ್ತಾಗಿ ಆ ಆ ಆರಾಧಕರು ಯಾರಿದ್ದಾರೆ ಶ್ರೀಕೃಷ್ಣ ಅವರ ಆರಾಧಕರು ಆ ಭಗವಂತನ ಆರಾಧಕರು ಮತ್ತು ಆ ಸಮುದಾಯದ ಏನು ಯಾವುದೋ ಸಮುದಾಯ ಏನಿದೆ ಆ ಸಮುದಾಯದವ್ರಿಗೆ ಏನಾದರೂ ನೋವಾಗಿರುವುದು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಈಗಾಗಲೇ ನನ್ನ ಮೇಲೆ ಕಾನೂನು ರೀತಿಯಲ್ಲಿ ದೂರು ದಾಖಲಾಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಹೇಳುತ್ತೆ ಅದರ ಪ್ರಕಾರ ನಾನು ತಲೆಬಾಗ್ತೀನಿ ಏನು ಕಾನೂನು ಪ್ರಕಾರ ನನ್ನ ಮೇಲೆ ದೂರು ದಾಖಲಾಗಿದೆ ಅದು ಏನು ಎನ್ಕ್ವೈರಿಗಳು ನಡೀತಾ ಇದೆ ಆ ಎನ್ಕ್ವೈರಿಗಳ ತಲೆಪಾಗಿ ನಾನು ಅದು ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ನಡ್ಕೊಳ್ತೀನಿ ನಾವು ಅಂಬೇಡ್ಕರ್ ಅನುಯಾಯಿಗಳು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮನಸ್ಸಿಗೆ ನೋವು ತರುವಂಥ ರೀತಿಯಲ್ಲಿ ನಾವು ನಡ್ಕೊಳ್ಳೋಲ್ಲ ಅಂತ ನಾನು ಸ್ಪಷ್ಟಪಡಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಭೀಮ್